ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ವಾಣಿ ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಇದು ನೋಡಿ ಬೂದು ಗುಂಬಳಕಾಯಿ ಸಂಡಿಗೆ, ಅಂದರೆ ಕಾಯಿ ಸಂಡಿಗೆ ಅಂತ ಮಾಡ್ತೀವಿ ನಾವು. ಇದಕ್ಕೆ ನಾವು ಸಂಡಿ ಗುಂಬಳಕಾಯಿ ಅಂತ ಹೇಳ್ತೀವಿ. ಅದೇ ಸಂಡಿ ಗುಂಬಳಕಾಯಿ ಇಲ್ಲ ಬೂದು ಗುಂಬಳಕಾಯಿ ಸಂಡಿಗೆ. ಇದು ತುಂಬ ಅಂದರೆ ತುಂಬ ಟೇಸ್ಟ್ ಆಗ್ತದೆ ಫ್ರೆಂಡ್. ಅದು ಯಾವ ಥರ ಮಾಡಿದ್ವಿ, ಹೆಂಗೆ ಮಾಡಿದ್ವಿ ಅಂತ ಪೂರ್ತಿ ವಿಡಿಯೋ ಇದಾವೆ ನೋಡಿ. ಇದು ಕರೆದಿದ್ದು ಸುತ್ತ ಮಾಡಿಟ್ಟಿದ್ದೀನಿ. ಎಷ್ಟು ರುಚಿ ಆಗತ್ತೆ ಅಂದರೆ ಇದು ಊಟಕ್ಕೆ, ಆಮೇಲೆ ಹಾಗೆ ಚಹಾ ಜೊತೆ ತಿನ್ನೋಕ್ಕಾಯಿತು ನೋಡಿ. ನಾನು ಚಹಾ ಜೊತೆನೇ ತಿಂತ ತಿಂತಾಯಿದ್ದೀನಿ. ಚಹಾ ಜೊತೆ ಆಯಿತು, ಊಟಕ್ಕಾಯಿತು, ಆಮೇಲೆ ಚಪಾತಿ ಎಲ್ಲದ್ರ ಜೊತೆ ಭಾರಿ ಟೇಸ್ಟ್ ಆಗ್ತದೆ ಫ್ರೆಂಡ್. ಇದು ಖಾರ ಖಾರಾಗಿ ಭಾಳ ರುಚಿ ಇರುತ್ತೆ. ಯಾವ ಥರ ಮಾಡಿದ್ದೀವಿ ಅಂತ ನೀವು ಪೂರ್ತಿ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಹೆಂಗೆ ಮಾಡಿದ್ದೀವಿ ಅಂತ ಎಲ್ಲ ತೋರಿಸಿದ್ದೀನಿ. ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್ ಯಾವ ಥರ ಮಾಡಿದ್ದೀವಿ ಅಂತ. ಮೊದಲಿಗೆ ನಾವು ಇದು ಭತ್ತಳ ಅಂತ ಸಿಗುತ್ತೆ, ಅದಕ್ಕೆ ಭತ್ತಳ ಬೇಕಾಗತ್ತೆ. ಆ ಭತ್ತಳನ ನಾನು ಎರಡು ಚಿಟ್ಟಿ ತರಿಸಿ ಅದನ್ನು ಮೊದಲು ನಾವು ಆರಿಸಿಟ್ಕೊಂಡಿದ್ದೀವಿ. ಅದು ನಾವು ಎರಡು ಕಾಯ್ದು ಮಾಡ್ತಾಯಿದ್ದೀನಿ. ಎರಡು ಕಾಯಿದ್ದು ಅದು ಎರಡು ಚಿಟ್ಟಿನೂ ಕಮ್ಮಿನೇ ಆಯಿತು ನಮಗೆ, ಆದರೆ ಎರಡು ಚಿಟ್ಟಿ ಓಕೆ. ನೋಡಿ ಇದು ಬೂದು ಗುಂಬಳಕಾಯಿ ಇದೆ, ಇದಕ್ಕೆ ಬೂದು ಗುಂಬಳಕಾಯಿ ಅಂತ ಇದು ನಾವು ಸಣ್ಣಗೆ ಹೆಚ್ಚಿಟ್ಕೊಂಡಿರ್ತೀವಿ ಇದನ್ನು. ಇದೆಲ್ಲ ಸಿಪ್ಪೆ ಎಲ್ಲ ಮೇಲಿಂದೆಲ್ಲ ಸಿಪ್ಪೆ ತೆಗೆದು ನೋಡಿ ಸಣ್ಣಗೆ ನಮ್ಮ ಹಸ್ಬೆಂಡ್ ಹೆಚ್ಚಿಕೊಡ್ತಾ ಇದ್ದಾರೆ. ನಮ್ಮ ಮನೆಯಲ್ಲಿ ಎಲ್ಲರೂ ಸಂಡಿಗೆ ಹಪ್ಪಳ ಮಾಡ್ತಾಯಿದ್ರೆ ಎಲ್ಲರೂ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಂಡು ಮಾಡ್ತೀವಿ. ನೋಡಿ ಈ ಥರ ಎಲ್ಲ ಪೀಸ್ ಪೀಸ್ ಮಾಡಿ ನೋಡಿ. ಇದು ಇನ್ನೊಂದು ಒಂದು ಹೆಚ್ಚಿಟ್ರೀಗ ಇದು ಇನ್ನೊಂದು ಕಾಯಿದು. ಈ ಥರ ಎಲ್ಲ ಸಿಪ್ಪೆ ಎಲ್ಲ ಮೇಲಿಂದೆಲ್ಲ ಸಿಪ್ಪೆ ತೆಗೆದು ಸಂಡಿ ಗುಂಬಳಕಾಯಿ ಇದರಿಂದ ಹುಳಿ ಮಾಡ್ಬೋದು, ಆಮೇಲೆ ಕಾಶಿ ಹಲ್ವಾ ಅಂತ ಮಾಡ್ಬೋದು. ನಾವು ಹುಳಿಗೂ ಹಾಕ್ತೀವಿ, ಎಲ್ಲದಕ್ಕೂ ಹಾಕ್ತೀವಿ. ಆದರೆ ಇದು ಸಂಡಿಗೆ ಅಂತೂ ಭಾಳ ಟೇಸ್ಟ್ ಆಗ್ತದೆ ಫ್ರೆಂಡ್ಸ್. ಇದು ನಿಮ್ಗೆ ಗೊತ್ತಿಲ್ಲ ಅಂದರೆ ನೋಡಿ ಹೆಂಗೆ ಮಾಡೋದಂತ. ನೋಡಿ ಈ ಥರ ಎಲ್ಲ ಸಣ್ಣ ಸಣ್ಣಾಗಿ ಪೀಸು ಹೆಚ್ಚಿ ರೆಡಿ ಇಟ್ಟಿದ್ದಾರೆ. ಈಗೆಲ್ಲ ಎಷ್ಟು ಸಣ್ಣ ಪೀಸ್ ಮಾಡಿಟ್ಟಿದ್ದಾರೆ ನೋಡಿ. ಇದು ಹೆಚ್ಚೋಕ್ಕೆ ಸ್ವಲ್ಪ ಟೈಮ್ ಹಿಡಿತದೆ, ಅದು ಬಿಟ್ಟರೆ ಏನಿಲ್ಲ, ಬೇಕು ಉಳ್ಕಿದೆಲ್ಲ ಬೇಗ ಆಗುತ್ತೆ. ಹೆಚ್ಚೋಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಈ ಥರ ಭಾಳ ಸಣ್ಣ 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 ಪೀಸ್ ಆಗಬೇಕಿದು, ಹೆರಿಯೋಕ್ಕಿಂತ ಹೆಚ್ಚಬೇಕು, ಹೆಚ್ಚಿದ್ರೇ ಟೇಸ್ಟ್. ಮತ್ತು ನೋಡಿ ಈ ಥರ ಎಲ್ಲ ಹೆಚ್ಚಿ ರೆಡಿ ಇಟ್ಕೊಂಡು ಅದನ್ನು ನಾವು ನೈಟೆಲ್ಲ ರೆಡಿ ಮಾಡಿಟ್ಕೊಂಡಿದ್ವಿ. ಅದನ್ನು ನೈಟೇ ನಾವು ರೆಡಿ ಇಟ್ಕೊಂಡಿದ್ವಿ. ಬೆಳಗ್ಗೆ ಎದ್ದು ಹಾಕೋದಿದ್ದೀನಿ ಸಂಡಿಗೆ ಅಷ್ಟೇ. ರಾತ್ರಿ ಬತ್ತಳ ಆರಿಸ್ಕೊಂಡು ಈ ಥರ ಸಣ್ಣ ಕಾಯಿ ಹೆಚ್ಚಿಟ್ಕೊಂಡು ಫ್ರಿಜ್ನಲ್ಲಿ ಫ್ರಿಜ್ನಲ್ಲಿ ಹೆಚ್ಚಿಟ್ಬಿಟ್ಟಿದ್ವಿ ನಾವು. ಈ ಬೆಳಗ್ಗೆ ನೋಡಿ ಇದಕ್ಕೆ ಏನೇನು ಬೇಕಪ್ಪ ಅಂದರೆ ಈ ಥರ ಹೆಚ್ಚಿದ್ದು ಸಂಡಿ ಗುಂಬಳಕಾಯಿ, ಬೂದು ಗುಂಬಳಕಾಯಿ ಬೇಕು, ಸಣ್ಣಗೆ ಪೀಸ್ ಮಾಡಿ ಹೆಚ್ಚಿದ್ದು. ಆಮೇಲೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಇಂಗು, ಉಪ್ಪು ಮತ್ತು ಲಿಂಬೆಹಣ್ಣು ಮತ್ತು ಬತ್ತಳು, ಇಷ್ಟು ಐಟಮ್ಸ್ ಬೇಕಿದ್ದಕ್ಕೆ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗುತ್ತೆ ಫ್ರೆಂಡ್ಸ್. ಪ್ಲೀಸ್ ಮಾಡ್ಕೊಂಡು ನೋಡಿ, ನೀವು ಟ್ರೈ ಮಾಡಿ, ಟೇಸ್ಟ್ ಅನಿಸುತ್ತೆ, ಒಂಥರ ರುಚಿ ಅನಿಸುತ್ತೆ ನೋಡಿ. ಇಷ್ಟೆಲ್ಲ ಅದನ್ನು ನಾವು ಮೊದಲಕ್ಕೆ ಮಿಕ್ಸಿಗೀಗ ಏನು ಮಿಕ್ಸಿಗೆ ಹಾಕ್ಕೋಬೇಕು. ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಇಂಗು, ಉಪ್ಪು, ಲಿಂಬೆಹಣ್ಣೆಲ್ಲ ಮಾಡಿ ಸ್ವಲ್ಪ ಮಿಕ್ಸಿಗೆ ಅದೊಂಥರ ಪೇಸ್ಟ್ ಮಾಡ್ಕೋಬೇಕು ನಾವೀಗ. ನೋಡಿ ನಮ್ಮ ಮಮ್ಮಿ ಮಾಡ್ತಾಯಿದ್ದಾರೆ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ, ಆಮೇಲೆ ಇಂಗು, ಉಪ್ಪು, ಲಿಂಬೆಹಣ್ಣು ಎಲ್ಲ ಹಿಂಡಿ ಅದನ್ನು ಮಿಕ್ಸಿ ಮಾಡ್ಕೋಬೇಕು. ನನಗೆ ಸ್ವಲ್ಪ ಹುಷಾರಿರಲಿಲ್ಲ ಪಾಪ, ನಮ್ಮ ಮಮ್ಮಿನೇ ಎಲ್ಲ ಮಾಡಿದ್ರು ಅವತ್ತಿನ ದಿನ. ಭಾಳ ಟೇಸ್ಟ್ ಆಗ್ತದೆ ಫ್ರೆಂಡ್ಸ್ ಇದು. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿದರೆ ಯಾವ ಥರ ಮಾಡಿದ್ವಿ ಅಂತ ಗೊತ್ತಾಗತ್ತೆ ನಿಮಗೆ.
ನೋಡಿ, ಇದಕ್ಕೆ ಒಂದು ಸ್ವಲ್ಪ ಇದು ಏನು ಕೊತ್ತಂಬರಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಕೊತೀವಲ್ಲ ಮಿಕ್ಸಿಯಲ್ಲಿ, ಅದಕ್ಕೆ ಸ್ವಲ್ಪ ಹಿಂಗೆ ಹಾಕ್ಕೋಬೇಕು. ಇದಕ್ಕೆ ಹಿಂಗೆ ಮಾತ್ರ ಇರಲೇಬೇಕು, ಹಿಂಗಿದ್ರೇ ಟೇಸ್ಟ್. ಮತ್ತು ಹಿಂಗು ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಆಮೇಲೆ ಅದನ್ನು ರುಬ್ಕೋಬೇಕು ನೋಡಿ. ಈಗ ಇದಕ್ಕೆ ಲಿಂಬೆಹಣ್ಣು ಒಂದು ಹಿಂಡ್ಕೋಬೇಕು. ನನ್ನ ಮಗ ಬೀಜ ತೆಗೆದೇ ಇಲ್ಲ, ಆಮೇಲೆ ತೆಗೆದ್ವಿ ನಾವು, ಅವನೇ ಹಿಂಡಿದಾನ. ಅಂದರೆ ಲಿಂಬೆಹಣ್ಣೆಲ್ಲ ಸ್ವಲ್ಪ ಬೀಜ ತಗೊಂಡು ಅದಕ್ಕೆ ಲಿಂಬೆಹಣ್ಣೆಲ್ಲ ಹಿಂಡಿ ಹಿಂಡಿ ಅದಕ್ಕೆ ನಾವು ಇದಕ್ಕೆ ಒಂದು ಐದರಿಂದ ಆರು ಲಿಂಬೆಹಣ್ಣು ತೊಗೊಂಡಿದ್ದೀವಿ. ಲಿಂಬೆಹಣ್ಣು ಜಾಸ್ತಿ ಬೇಕಾಗತ್ತೆ, ಲಿಂಬೆಹಣ್ಣು ಹಾಕಬೇಕು, ಟೇಸ್ಟ್ ಆಗುತ್ತೆ ಅದು ಲಿಂಬೆಹಣ್ಣು ಹಾಕಿದಷ್ಟು. ನೋಡಿ, ಇದೆಲ್ಲ ಎಲ್ಲ ಮಾಡ್ಕೊಂಡು ಬಂದ್ವಿ. ಈಗ ಮಾಡ್ಕೊಂಡು ಬಂದು ಈಗ ಇವಾಗ ಇದು ಹೆಂಗಪ್ಪ ಅಂದರೆ ನಾವು ಸಂಡಿಗೆ ಹಾಕೋ ಮುಂದೆ ಇದೆಲ್ಲ ಆಗಿಂದಾಗೆ ರೆಡಿ ಮಾಡ್ಕೋಬೇಕು, ಮಾಡಿಡೋಕ್ಕೆ ಬರೋಲ್ಲ. ಈಗ ನೋಡಿ, ಮೊದಲೇಕೆಲ್ಲ ಒಂದು ಪೀಸ್ ಎಲ್ಲ ಇದ್ವಲ್ಲ ಹೋಳು ಸಂಡಿಗೆ ಗುಂಬಳಕಾಯ್ದು ಏನಿದ್ವಲ್ಲ ಅದು ಬೂದು ಗುಂಬಳಕಾಯಿ ಪೀಸೆಲ್ಲ ತೆಗೆದಿಟ್ಕೊಂಡ್ವಿ ನಾವು. ಅದಕ್ಕೆ ರುಚಿಗೆ ತಕ್ಕಷ್ಟು ಅಲ್ಲೂ ಸ್ವಲ್ಪ ಉಪ್ಪು ಹಾಕ್ಕೊಂಡಿರ್ತೀವಿ ಪೇಸ್ಟ್ ಮಾಡೋಕ್ಕೂ, ಇಲ್ಲೊಂದು ಸ್ವಲ್ಪ ಉಪ್ಪು ಹಾಕಬೇಕಾಗತ್ತೆ. ಯಾಕಂದರೆ ಇದು ಹೆಂಗೆ ಗೊತ್ತಾ, ಬಿಸಿಲಲ್ಲಿ ಹೆಂಗೆ ಹೆಂಗೆ ಇರ್ತೀವಿ ಹಂಗೆ ಉಪ್ಪು ಕಮ್ಮಿ ಆಗ್ತಾ ಹೋಗುತ್ತೆ ಇದು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು ರುಚಿಗೆ ತಕ್ಕಷ್ಟು. ಅದು ಇಲ್ಲೊಂದು ಸ್ವಲ್ಪ ಹಿಂಗೆ ಹಾಕಬೇಕು. ಇದು ಕಲಸೋ ಮುಂದೆ ಎಲ್ಲ ಅಲ್ಲಿ ಏನು ಹಾಕಿದ್ವಲ್ಲ ಎಲ್ಲ ಇದಕ್ಕೂ ಹಾಕಬೇಕು ನೋಡಿ, ಇಂಗು ಮತ್ತು ಉಪ್ಪು. ನೋಡಿ ಫ್ರೆಂಡ್, ಇದನ್ನು ಸ್ವಲ್ಪ ದೊಡ್ಡ ಬುಟ್ಟೆಯಲ್ಲೇ ಕಲಿಸ್ಕೋಬೇಕಂದ್ರೆ ಇಡಬೇಕಲ್ಲ ಸಂಡಿಗೆ ಇದನ್ನು, ಹಿಂಗಾಗಿ ಸ್ವಲ್ಪ ದೊಡ್ಡ ಬುಟ್ಟೆಯಲ್ಲಿ ಇದು ನೋಡಿ, ಪೇಸ್ಟ್ ಮಾಡ್ಕೊಂಬಂದಿದ್ವಲ್ಲ, ಇದಕ್ಕೆ ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಲಿಂಬೆಹಣ್ಣು ಎಲ್ಲ ಹಾಕಿ ಪೇಸ್ಟ್ ಮಾಡಿದ್ದಿದ್ದು, ಇಂಗು ಉಪ್ಪು ಎಲ್ಲ ಹಾಕಿ ಪೇಸ್ಟ್ ಮಾಡಿದ್ದು. ಅದು ಪೇಸ್ಟು ಅದಕ್ಕೆ ಸ ಹೋಳು ಪೀಸ್ ಮಾಡಿರ್ತೀವಲ್ಲ, ಹೋಳಿಗೆ ಅವಕ್ಕೆ ಹಾಕಬೇಕು. ಅಂದರೆ ಸಂಡಿ ಗುಂಬಳಕಾಯಿ, ಅದು ಬೂದು ಗುಂಬಳಕಾಯಿ ಪೀಸ್ ಮಾಡಿದ್ವಲ್ಲ ಸಣ್ಣ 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 ಪೀಸು, ಅದಕ್ಕೆ ಹಾಕಬೇಕು. ಅದೆಲ್ಲ ಆದಮೇಲೆ ಈ ಭತ್ತಳ್ಳು ಅಂತ ಇರುತ್ತೆ ನೋಡಿ, ಈ ಭತ್ತಳ್ಳನ್ನು ನಾವು ಸ್ವಲ್ಪ ನೀರಲ್ಲಿ ಈಗ ಹೆಂಗೆ ನಾವು ಅವಲಕ್ಕಿ ಮಾಡುವಾಗ ಚುಮ್ಮರಿ ಮಂಡಕ್ಕಿ ಮಾಡುವಾಗ ಹಿಂಗೆ ತೊಯ್ಸಿ ತೊಯ್ಸಿ ನೀರಲ್ಲಿ ತೊಯ್ಸಿ ಹಾಕ್ಕೊತೀವಲ್ಲ, ಆ ಥರ ತೊಯ್ಸಿದ್ರಲ್ಲೇ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಇದೆಲ್ಲ ಮೊದಲೆಲ್ಲ ಮಿಕ್ಸ್ ಮಾಡ್ಕೊಂಬಿಡ್ಬೇಕು ಇದಕ್ಕೆ. ಅದೇನು ಪೇಸ್ಟ್ ಇರತ್ತೆ, ಭಾಳ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಇದು ಹಸಿದು ತಿನ್ನೋಕ್ಕೂ ರುಚಿ ಇರುತ್ತೆ. ನಂಗಂತೂ ಸಂಡಿಗೆಗಿಂತ ಈ ಥರ ಹಸಿದೇ ತಿಂತಿರ್ತೀನಿ ನಾನು, ಅಷ್ಟು ಟೇಸ್ಟ್ ಇರುತ್ತೆ ಇದು. ಯಾವಾಗಾದರೂ ಮಾಡ್ಕೊಂಡು ತಿನ್ನೋಕ್ಕಂದ್ರೂ ಭಾಳ ಟೇಸ್ಟ್ ಆಗುತ್ತೆ ಇದು. ನೋಡಿ, ಈ ಥರ ಎಲ್ಲ ಅದನ್ನು ಮಿಕ್ಸ್ ಮಾಡಿ ಕಲಿಸ್ಬೇಕು ಇದನ್ನು. ಫಸ್ಟೆಲ್ಲ ಹೋಳು, ಆಮೇಲೆ ಆ ಪೇಸ್ಟು, ಅದಕ್ಕೆ ಸ್ವಲ್ಪ ಉಪ್ಪು, ಇಂಗು, ಲಿಂಬೆಹಣ್ಣು ಎಲ್ಲ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ಮೊದಲಿಕ್ಕೆ ಆ ಹೋ ಪೀಸಿಗೆಲ್ಲ. ಆಮೇಲೆ ಅದೇನು ಅದೇನು ಇರತ್ತಲ್ಲ ಬತ್ತಳಿರತ್ತಲ್ಲ, ಅದನ್ನೇ ನೀರಲ್ಲಿ ಎದ್ದಿ ಎದ್ದಿ ಸ್ವಲ್ಪ ನೆನೆ ಇಟ್ಟಿಟ್ಟು ತೊಯ್ಸಿ ತೊಯ್ಸಿದ್ರಲ್ಲಿ ಹಾಕ್ಕೋಬೇಕು. ಈಗ ಹೆಂಗೆ ಅವಲಕ್ಕಿ ಮಾಡುವಾಗ, ಮಂಡಕ್ಕಿ ಮಾಡುವಾಗ, ಒಗ್ಗರಣೆ ಕೊಡುವಾಗ ಮಾಡ್ಕೊತೀವಲ್ಲ, ಆ ಥರ ಮಾಡ್ಕೋಬೇಕು ಇದನ್ನು. ಆ ಥರ ಎಲ್ಲ ತೊಯ್ಸಿದ್ದಕ್ಕೆ ಹಾಕಿ ನೋಡಿ, ಇದಕ್ಕೆಲ್ಲ ಮಿಕ್ಸ್ ಮಾಡಿ ಹಾಕಿ ಕಲಿಸ್ಕೋಬೇಕೀಗ. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಹಾಕಿ ಕಲಿಸ್ಬೇಕು, ಎಲ್ಲ ಸೇರಿ ಮಿಕ್ಸ್ ಮಾಡ್ಕೋಬೇಕು ಅದನ್ನೆಲ್ಲ ಫೂ ಪೂರ್ತಿ. ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಯಾರಿನ್ನೂ ಲೈಕ್ ಮಾಡಿಲ್ಲ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇದು ಹೇ ಯಾವ ಥರ ಆಗಿದೆ ಅಂತ ನಂಗೆ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಇದು ನೋಡಿ, ಸ್ವಲ್ಪ ಒಣದು ಹಾಕಿರ್ತೀವಿ, ಈ ಒಂದು ಸ್ವಲ್ಪ ತೊಯ್ಸ್ಕೊಂಡು ಹಾಕೋದು, ಇನ್ನೊಂದು ಸ್ವಲ್ಪ ಹಾಗೆ ಒಣದು ಹಾಕೋದು ನೋಡಿ. ಈ ಕಡೆ ನಾನು ತೊಯ್ ನೀರಲ್ಲಿ ಎದ್ದೆದ್ದು ಹಾಕ್ತಾಯಿದ್ದೀನಿ. ನಮ್ಮ ಮಮ್ಮಿ ಸ್ವಲ್ಪ ನಮ್ಮ ಮಮ್ಮಿ ಸ್ವಲ್ಪ ಒಣ ಎಲ್ಲ ಒಣ ಒಣದು ಹಾಕ್ತಾಯಿದ್ದಾರೆ. ಎಲ್ಲ ಮಿಕ್ಸ್ ಮಾಡಿ ಕಲಿಸ್ಕೋಬೇಕು ನೋಡಿ. ಇದನ್ನ ಹೆಂಗಂದ್ರೆ ಆಗಿಂದಾಗೆ ಕಲಸಿ ಇಟ್ಟುಬಿಡ್ಬೇಕು ಸಂಡಿಗೆ, ಭಾಳ ಹೊತ್ತು ಬಿಡೋಕ್ಕೆ ಬರೋಲ್ಲ ಇದು. ಮತ್ತು ಅದಕ್ಕೆ ಆಗಿಂದಾಗೆ ಕಲಸೋ ಸಂಬಂಧ ಎಲ್ಲ ರೆಡಿ ಇಟ್ಕೊಂಡೇ ಹೋಗಬೇಕು. ನಾವು ಟೆರಿಸ್ ಮೇಲೆ ಸಂಡಿಗೆ ಹಾಕೋಕೆ ಹೋಗ್ತೀವಲ್ಲ, ಹೋಗೋದ್ರಲ್ಲಿ ಎಲ್ಲ ರೆಡಿ ಇಟ್ಕೊಂಡೇ ಹೋಗ್ಬೇಕಲ್ಲಿ. ಎಲ್ಲ ಪೇಸ್ಟ್ ನಾವು ಮಾಡಿಟ್ಟಿದ್ದು ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಆಮೇಲೆ ಅದು ಭತ್ತಳ್ಳು, ನೀರು, ಆಮೇಲೆ ಅದು ಕಾಯಿ ಹೆಚ್ಚಿಟ್ಕೊಂಡಿರೋ ಕಾಯಿ ಪೀಸ್ ಎಲ್ಲ ರೆಡಿ ಇಟ್ಕೊಂಡೇ ಹೋಗ್ಬೇಕು ನಾವು. ಅಂದರೆ ಆಗಿಂದಾಗೆ ಕಲಸೋದು ಇಡೋದಷ್ಟೇ. ಇದು ಈಸಿ ಇದೆ ಫ್ರೆಂಡ್ಸ್, ಹಾಗೆ ಟ ಕಷ್ಟ ಅನ್ಸಲ್ಲ. ಟೇಸ್ಟ್ ಮಾತ್ರ ಸೂಪರ್ ಅಂದರೆ ಸೂಪರ್ ಇದು. ನಂಗಂತೂ ನನ್ನ ಫೇವ್ರೇಟ್ ಸಂಡಿಗೆ ಇದು. ಬೇರೆ ಯಾವ ಸಂಡಿಗೆ ನಂಗೆ ಇಷ್ಟ ಆಗಲ್ಲ, ಇದು ನನ್ನ ಫೇವ್ರೇಟ್ ಇದು. ಸಾಬುದಾಣಿ ಸಂಡಿಗೆ ಎಲ್ಲ ಅಷ್ಟು ಇಷ್ಟ ಆಗಲ್ಲ ನಂಗೆ, ಈ ಸಂಡಿಗೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ ಇದು. ನೀವು ಒಂದು ಸಲ ಮಾಡಿ ನೋಡಿ, ಯಾವಾಗ ಹೇಳ್ತೀರಿ ಎಷ್ಟು ಚೆನ್ನಾಗಿತ್ತು ಅಂತ. ನೋಡಿ ಈ ಥರ ಎಲ್ಲ ಕಲಸಿ ಅದು ನೋಡೋಕ್ಕೆ ಮೊದಲು ಮಸ್ತ್ ಇರುತ್ತೆ, ತಿನ್ನೋಕ್ಕಂತೂ ಇನ್ನೂ ಟೇಸ್ಟ್ ಇರುತ್ತೆ. ನೋಡಿ ಇಷ್ಟೆಲ್ಲ ಕಲಿಸ್ಕೊಂಡು ಒಂದಿಬ್ಬರು ನಾನು ನಮ್ಮ ಮಮ್ಮಿ ಒಂದೊಂದು ಸಣ್ಣ ಬುಟ್ಟಿಯಲ್ಲಿ ತೊಗೊಂಡು ತೊಗೊಂಡು ಇಡ್ತಾಯಿದ್ದೀವಿ ನೋಡಿ. ಈಗ ಯಾವ ಥರ ಇಡೋದಂತ ತೋರಿಸ್ತೀವಿ ನೋಡಿ. ನಾವು ಒಂದು ಒಮ್ಮೆಗ್ಲೇ ಕಲಿಸ್ಕೊಂಡಿದ್ವಿ, ಭಾಳ ಇದು ಎರಡು ಕಾಯ್ದಿತ್ತಲ್ಲ ಅದು, ಎರಡು ಕಾಯ್ದು ಮಾಡಿದ್ವಿ ನಾವು. ಚೆನ್ನಾಗಾಗತ್ತೆ ಫ್ರೆಂಡ್ಸ್ ಇದು. ನೋಡಿ ಈ ಥರ ಎಲ್ಲ ಮಿಕ್ಸ್ ಮಾಡಿ ಕಲಿಸ್ಕೋಬೇಕು ಅದನ್ನು. ನೀರಲ್ಲಿ ಎದ್ದಿ ಎದ್ದಿ ಸ್ವಲ್ಪ ಹಾಕ್ಕೋಬೇಕು, ಆಮೇಲೆ ಒಣವು ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಇದೆಲ್ಲ ಮಿಕ್ಸ್ ಆಗಿ ಆಗಿ ಸಂಡಿಗೆ ಇಡಬೇಕು, ಇಲ್ಲಾಂದರೆ ಪುಡಿ ಪುಡಿ ಆಗಿಬಿಡತ್ತೆ ಅದು. ಅದಕ್ಕೆ ಎಲ್ಲ ಫುಲ್ ಮೆತ್ತಗೆಲ್ಲ ಮಾಡ್ಕೊಂಡು ಆಮೇಲೆ ಸಂಡಿಗೆ ಇಡೋಕ್ಕೆ ಶುರು ಮಾಡಬೇಕು ನೋಡಿ. ಮತ್ತೇನಾರು ನಿಮ್ಗೆ ಡೌಟ್ ಇದ್ದರೆ ಕಮೆಂಟ್ ಮುಖಾಂತರ ಕೇಳಿ, ನಾನು ಅದಕ್ಕೆ ಹೇಳ್ತೀನಿ. ನಾನು ಎಲ್ಲ ಬಿಡಿಸಿ ಹೇಳಿದ್ದೀನಿ ಅಂದ್ಕೊಂಡಿದ್ದೀನಿ. ಅಕಸ್ಮಾತ್ ನಿಮ್ಗೆ ಏನಾರು ಇದ್ರೆ ಅರ್ಥ ಆಗಲಿಲ್ಲ ಅಂದರೂ ನೀವು ನನಗೆ ಹೇಳಿ, ನಾನು ನಿಮಗೆ ಇದು ಮಾಡ್ತೀನಿ, ಹೇಳ್ತೀನಿ ಕಮೆಂಟ್ ಏನಾರು ಕೇಳಿದರೆ. ಪ್ಲೀಸ್ ಫ್ರೆಂಡ್ಸ್ ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀವಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಫ್ರೆಂಡ್ಸ್. ನೋಡಿ ಇದೆಲ್ಲ ನೀವು ಮಾಡ್ತೀನಿ ಈ ಥರ ಮಾಡ್ತೀವಿ ಸಂಡಿಗೆ ಅಂದರೆ ಅದನ್ನು ನಂಗೆ ಕಮೆಂಟ್ ಮಾಡಿ ತಿಳಿಸಿ, ನಾವು ಈ ಥರ ಎಲ್ಲ ಮಾಡ್ತೀವಿ ಅಂತ. ನಾನು ಆಲ್ಮೋಸ್ಟ್ ನನಗೆ ಅನಿಸ್ಮಟ್ಟಿಗೆ ನಿಮ್ಗೆ ಗೊತ್ತಿಲ್ಲ ಅಂದ್ಕೊಂಡಿದ್ದೀನಿ ಈ ಥರ ಮಾಡೋದು. ಇದಕ್ಕೆ ನಾವು ಕಾಯಿ ಸಂಡಿಗೆ ಅಂತ ಕರಿತೀವಿ. ಸಂಡಿಗೆ ಗುಂಬಳಕಾಯಿ ಸಂಡಿಗೆ ಗುಂಬಳಕಾಯಿ ಹಾಕಿ ಮಾಡ್ತೀವಲ್ಲ, ಕಾಯಿ ಸಂಡಿಗೆ ಅಂತ ಇದಕ್ಕೆ ಹೆಸರಿರೋದು. ತುಂಬ ತುಂಬ ಟೇಸ್ಟ್ ಆಗುತ್ತೆ ಇದು. ನಮ್ಮ ಸೈಡು ಬಿಸಿಲು ಬ ಬಿಸಿಲುಗಾಲ ಬಂದರೆ ಸಾಕು, ಬೇಸಿಗೆಗಾಲ ಬಂದ ತಕ್ಷಣ ನಾವು ಫಸ್ಟ್ ಮಾಡ್ಕೊಳ್ಳೋದೇ ಇವೆಲ್ಲ ಸಂಡಿಗೆ. ನಾವು ಇದು ಅಕ್ಕಿ ಸ ಶಾವಿಗೆ ಸಂಡಿಗೆ, ಆಮೇಲೆ ಸಾಬುದಾನಿ ಸಂಡಿಗೆ. ನಿಮ್ಮ ಸಾಬುದಾನಿ ಸಂಡಿಗೆದು ಒಂದು ವಿಡಿಯೋ ಬಿಟ್ಟಿದ್ದೀನಿ ನೋಡಿ. ಆ ಥರ ಸಾಬುದಾನಿ ಸಂಡಿಗೆ, ಅಕ್ಕಿ ಸಂಡಿಗೆ, ಹಪ್ಪಳ, ಉದ್ದಿನ ಹಪ್ಪಳ, ಅವಲಕ್ಕಿ ಹಪ್ಪಳ ಎಲ್ಲ ಇದನ್ನು ಬೇ ಬೇಸಿಗೆಗಾಲದಲ್ಲಿ ಮಾಡಿಟ್ಕೊಂಡ್ಬಿಟ್ಟಿರ್ತೀವಿ. ಒಂದು ವರ್ಷದ್ದಾಗೋಷ್ಟು ಮಾಡಿಟ್ಕೊಂಡ್ಬಿಟ್ಟಿರ್ತೀವಿ ನಾವು. ಅಂದರೆ ಆರಾಮ್ ಒಂದು ವರ್ಷದ ತನಕನೂ ನಾವು, ಅಂದರೆ ನಮ್ಮ ಮನೆಯಲ್ಲಿ ಸ್ವಲ್ಪ ಜಾಸ್ತಿ ತಿನ್ಬಿಡ ಈ ಕರಿತಿರ್ತಾರಲ್ಲ, ಅದನ್ನ ಡೈಲಿ ಡೈಲಿ ತಿನ್ನೋರಿಗೆ ಒಂದು ವರ್ಷ ಅಂತೂ ಆಗಲ್ಲ ಅದು. ನಮ್ಮ ಹಸ್ಬೆಂಡಿಗೆ ಸ್ವಲ್ಪ ಡೈಲಿ ಊಟದ ಜೊತೆ ಏನಾದ್ರು ಬೇಕಂತಾರೆ ಈ ಥರ ಹಪ್ಪಳ ಸಂಡಿಗೆ ಎಲ್ಲ. ನನ್ನ ಮಕ್ಳಿಗೂ ಇಷ್ಟ, ಅದಕ್ಕೆ ನಾವು ಏನು ಮಾಡ್ತೀವಿ, ಜಾಸ್ತಿ ಮಾಡಿಟ್ಬಿಟ್ಟಿರ್ತೀವಿ. ಚೆನ್ನಾಗಾಗೈತೆ ಇದು. ಎರಡು ಕಾಯ್ದಲ್ಲ, ಚೆನ್ನಾಗಾಗಿದೆ. ನಾವು ಯಾವ ಅಳತಿರ್ತೀವಲ್ಲ ಇದು ಹೆಂಗಂದರೆ ಸ್ವಲ್ಪ ಮೊದಲು ಇಡೋವಾಗ ಸಣ್ಣ ಸಣ್ಣ ಇಟ್ಟಿರ್ತೀವಿ, ಬಟ್ ಕರೆದಾಗ ದೊಡ್ಡ ಅನ್ಸತ್ತೆ ಸಂಡಿಗೆ. ನೋಡಿ ಈ ಥರ ಎಲ್ಲ ಫುಲ್ಲೆಲ್ಲ ಮೊದಲೆಲ್ಲ ಹಾಕಿ ನಾವು ಫ ಫುಲ್ಲೆಲ್ಲ ಅದನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಅದನ್ನು ಮಿಕ್ಸ್ ಮಾಡಿಕೊಂಡು ನೋಡಿ, ನಾನಂತೂ ಮಾಡ್ತಾ ಮಾಡ್ತಾನೆ ಸ್ವಲ್ಪ ತಿಂದ್ಬಿಟ್ಟಿದ್ದೀನಿ, ಅಷ್ಟು ಟೇಸ್ಟ್ ಇತ್ತದು. ನನಗೆ ಹಸಿದೇ ಸೇರತ್ತೆ, ನಂಗೆ ಸಂಡಿಗೆಗಿಂತ ಈ ಥರ ಹಸಿ ತಿನ್ನೋ ತಿನ್ನೋಕ್ಕೆ ಭಾಳ ಸೇರತ್ತೆ ಅದು. ಸ್ವಲ್ಪ ಉಪ್ಪು ಕಮ್ಮಿ ಅನ್ನಿಸ್ತು, ಮತ್ತೆ ಒಂಚೂರು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಅದೆಲ್ಲ ನೋಡ್ಕೋಬೇಕು ಟೇಸ್ಟ್, ಯಾಕಂದರೆ ಒಂದು ಸಲ ಒಂದೇ ಸಲ ಮಾಡ್ತಿರ್ತೀವಲ್ಲ, ಪದೇ ಪದೇ ಮತ್ತೆ ಅದಕ್ಕೆ ಮಿಕ್ಸ್ ಮಾಡೋಕ್ಕಾಗಲ್ಲ. ಏನಾರು ಸ್ವಲ್ಪ ಉಪ್ಪು ಖಾರ ಏನಾರು ಕಮ್ಮಿ ಆಗಿದ್ದರೂ ಅದಕ್ಕೆ ಮಿಕ್ಸ್ ಮಾಡಿ ಕಲಸಿ ಹಾಕ್ಬಿಡೋದು ಅಷ್ಟೇ ಅದು. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಕಲಿಸ್ತಾ ಇದ್ದೀವಿ ಈಗ. ನೋಡಿ ಫ್ರೆಂಡ್, ಇವಾಗೆಲ್ಲ ಮಿಕ್ಸ್ ಮಾಡಿ ಈ ಥರ ಸಂಡಿಗೆ ಇಟ್ಕೊತ ಹೋಗೋದು ನೋಡಿ. ಈಗ ಅದು ಈ ಥರ ಹಿಂಗೆ ಒತ್ತಿ ಒತ್ತಿ ಇಡಬೇಕು, ಸ್ವಲ್ಪ ಬುಟ್ಟಿಗೆಲ್ಲ ಹೀಗೆ ಒತ್ತಿ ಒತ್ತಿ ಹಾಕಬೇಕು ಅದನ್ನು. ಹಾಗೆ ಇಟ್ಟರೆ ಪುಡಿ ಪುಡಿ ಆಗಿಬಿಡುತ್ತೆ ಅದು. ಈ ಥರ ಹಿಂಗೆ ಬುಟ್ಟಿಗೆ ಒತ್ತಿ ಒತ್ತಿ ಒಂದೊಂದೇ ಒಂದೊಂದೇ ಹಾಕೋದು ನೋಡಿ. ನೋಡಿ, ಇವು ಒಣಗಿದ ಮೇಲೆ ಸ್ವಲ್ಪ ಸಣ್ಣವಾಗ್ತವೆ, ಆಮೇಲೆ ಕರೆದ ಮೇಲೆ ಮತ್ತೆ ದೊಡ್ಡವಾಗ್ತವೆ. ಈ ಥರ ಹಿಂಗೆ ಬುಟ್ಟಿಗೆ ಒತ್ತಿ ಒತ್ತಿ ಈ ಥರ ಇಟ್ಕ ಇಡ್ತಾ ಹೋಗಬೇಕು ನೋಡಿ ಸಂಡಿಗೆ ಅದನ್ನು. ಇದು ಇಡೋದು ಪದ್ಧತಿನೇ ಚೇಂಜ್ ಇದೆ, ಮತ್ತು ಸುಮ್ಮನೆ ಹಾಕೋದಲ್ಲ, ಸ್ಪೂನ್ಲೆಲ್ಲ ಹಾಕೋಕ್ಕೆ ಬರಲ್ಲ ಅದು. ಕೈಯಲ್ಲೇ ಈ ಥರ ಒತ್ತಿ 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 ಇಡಬೇಕು, ಅಂದರೆ ಅದು ಗಟ್ಟಿ ಕೊಡುತ್ತೆ ನೋಡಿ. ಈ ಥರ ಹಾಕ್ತಾಯಿದ್ದೀವಿ ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಾಗಿದಾವಲ್ಲ ನೋಡಿ. ಹಿಂಗೆ ಒತ್ತಿ ಒತ್ತಿಟ್ಟರೆ ನೀಟಾಗಿ ಒಂದೇ ಕಡೆ ಗುತ್ತಾಗಿ ಕುತ್ಕೊತವೆ. ನಾವು ಹಾಗೆ ಬಿಡಿ ಬಿಡಿ ಪು ಹಾಕ್ಬಿಟ್ವಿ ಅಂದರೆ ಪುಡಿ ಆಗಿಬಿಡ್ತಾವೆ ಸಂಡಿಗೆ. ಆಮೇಲೆ ಬಿಸಿಲಲ್ಲಿ ಒಂದು ಎರಡು ದಿನ ಎರಡು ದಿನ ಬೇಕಿದು ಒಣಗೋಕ್ಕೆ, ಎರಡರಿಂದ ಮೂರು ದಿನ ಫುಲ್ ಒಣಗಿಸ್ಬೇಕು ಇದನ್ನು. ಅಂದರೆ ಚೆನ್ನಾಗಿ ಒಣಗಿರುತ್ತೆ, ಇಲ್ಲಾಂದರೆ ಹಸಿ ಹಸಿ ಇದ್ದರೆ ಸ ಟೇಸ್ಟ್ ಅನ್ಸಂಗಿಲ್ಲ. ಅದನ್ನು ನಾವು ಅವತ್ತು ಸಾಯಂಕಾಲನೇ ಕರೆದ್ವಿ ಅಂದರೆ ಅವತ್ತು ಬಿಸಿಲು ಭಾಳ ಅಂದ್ರೆ ಭಾಳ ಇತ್ತು ನಮ್ಮ ಮನೆ ಕಡೆ, ಬೇಗ ಒಣಗಿದ್ವಿ. ಸಾಯಂಕಾಲ ಹಾಗೆ ಒಂದು ನಾಲ್ಕು ನೋಡೋಣ ಅಂತ ಕರೆದ್ವಿ, ಭಾಳ ಟೇಸ್ಟಾಗಿತ್ತು ಫ್ರೆಂಡ್ಸ್. ಬಾಯಲ್ಲಿ ಉಪ್ಪು ಖಾರ ಎಲ್ಲ ತುಂಬ ಟೇಸ್ಟಾಗಿತ್ತು ನೋಡಿ. ಈ ಥರ ಎಲ್ಲ ಇಡ್ತಾ ಹೋಗಬೇಕು ನೋಡಿ ಫ್ರೆಂಡ್ಸ್. ಈ ಥರ ಹೀಗೆ ಗುತ್ತಾಗಿ ಮಾಡಿ ಇಡ್ತಾ ಹೋಗೋದಿದು ಸಂಡಿಗೆ ಇದು ನೋಡಿ. ಟೇಸ್ಟ್ ನೀವು ಮಾಡಿ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು. ನೀವೇ ಮಾಡಿ ಹೇಳ್ತೀರಾ ಟೇಸ್ಟಿಯಾಗಿದೆ ಅಂತ ನೋಡಿ. ಈ ಥರ ಎಲ್ಲ ಇಡ್ತಾ ಹೋಗೋದು.
ನೋಡಿ ಫ್ರೆಂಡ್, ಈ ಥರ ಎಲ್ಲ ಆಯ್ತು. ಈಗ ಇಷ್ಟು ಕವರಲ್ಲೇ ನೋಡಿ, ಎರಡು ಕಾಯ್ದು ಮಾಡಿದ್ರು ಫುಲ್ ಕವರ್ ತುಂಬಿಲ್ಲ ನಮ್ಮದು. ಆ ಥರ ಹೆಂಗೆ ಇಟ್ಟಿದ್ದೀವಿ ನೋಡಿ. ನೋಡಿ, ಇದನ್ನು ಸಾಯಂಕಾಲ ಕೆಳಗಡೆ ತೊಗೊಂಬಂದು ಕವರಿಂತ್ರ ತೆಗೆದು ಈ ಥರ ಎಲ್ಲ ಜೋಡಿಸಿ ಮರದಲ್ಲಿ, ತಾಟದಲ್ಲಿ, ತಾಟು ಮರ ಪರಾತ ಒಳಗೆಲ್ಲ ಹಾಕಿ ಇಟ್ಟಿದ್ದೀವಿ. ಮತ್ತು ಇದನ್ನು ಬಿಸಿಲಲ್ಲಿ ಮಾರನೇ ದಿನ ಇಡಬೇಕು. ಒಂದು ಎರಡರಿಂದ ಮೂರು ದಿನ ಇಟ್ಟರೆ ಪೂರ್ತಿ ಒಣಗಿ ಬಂದುಬಿಡುತ್ತೆ. ನೋಡಿ, ಎಲ್ಲ ಕರೆದು ತಿಂದು ನೋಡಿ, ನಾವು ಕರೆದು ನೋಡಿದ್ವಿ, ಭಾಳ ಭಾಳ ಟೇಸ್ಟ್ ಆಗಿತ್ತು, ರುಚಿ ಇದ್ವಿ ಇವು. ಎಷ್ಟು ಟೇಸ್ಟ್ ಅನಿಸ್ತಂದರೆ ಟೀ ಟೀ ಜೊತೆ ಸಾಯಂಕಾಲ ಟೀ ಕಾಫಿ ಜೊತೆ ಎಲ್ಲ ತಿನ್ನೋಕ್ಕೆ ಟೇಸ್ಟ್ ಇರುತ್ತೆ. ಫುಲ್ ಹಗುರ ಇರುತ್ತೆ ಫ್ರೆಂಡ್ಸ್, ಅದು ಫುಲ್ ಹಗುರ ಆಗುತ್ತೆ ಸಂಡಿಗೆ ಎಲ್ಲ. ಬಾಯಲ್ಲೂ ಭಾಳ ರುಚಿ ಅನ್ನಿಸ್ತಿರ್ತಿತ್ತು. ನಾವೆಲ್ಲ ಅದನ್ನು ಅವತ್ತಿನ ದಿವಸ ಮಾಡ್ಕೊಂಡು ತಿಂದ್ವಿ ಅದನ್ನು. ನೀವು ನೋಡಿ ಯಾವ ಥರ ಆಗಿದೆ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. Thank you for the watching my video. ನಮ್ಮ ವಿಡಿಯೋ ನೋಡಿದವರಿಗೆಲ್ಲ ಧನ್ಯವಾದಗಳು. Bye bye friends.